Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಜಕಾರಿಯ ನಾಲ್ಕನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ನನ್ನ ಆತ್ಮದಿಂದಲೇ ಎಂಬುದು ಸೈನ್ಯಾಧೀಶ್ವರ ಯೆಹೋವನ ನುಡಿ. ಆಮೇನ್. ಪ್ರಿಯ ದೇವಜನರೇ, ಇಲ್ಲಿ ದೇವದೂತನು ಬಂದು ಹೇಳುವುದೇನೆಂದರೆ, ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ಯೆಹೋವನ ಆತ್ಮದಿಂದಲೇ ಎಂದು ಹೇಳುತ್ತಾ ಇದ್ದಾನೆ. ಹೌದು ಪ್ರಿಯ ಸಹೋದರರೇ, ನಿನ್ನ ಪರಾಕ್ರಮದಿಂದಲ್ಲ, ನಿನ್ನ ಬಲದಿಂದಲ್ಲ, ಯೆಹೋವನಾದ ಆತ್ಮದಿಂದಲೇ ನೀವು ಬದುಕುವಿರಿ. ಪ್ರಿಯ ಸಹೋದರರೇ, ನಿನ್ನಲ್ಲಿ ಇರುವ ಆತ್ಮವು ಎಂತಾದ್ದೆಂಬುದು ನಿಮಗೆ ಗೊತ್ತೇ? ಅದು ಪರಲೋಕದಲ್ಲಿರುವ ದೇವರಿಂದ ಬಂದಿರುವಂತ ಆತ್ಮವು ನಿನ್ನಲ್ಲಿ ನೆಲೆಗೊಂಡಿದೆ. ಆ ಆತ್ಮವು ಪರಿಶುದ್ಧವಾದದ್ದು. ನಿನ್ನ ಆತ್ಮವು ಬೆಲೆ ಕಟ್ಟಲಾಗದಂಥದ್ದು. ಆದರೆ ಈ ದಿನವು ನೀನು ಪರಿಶುದ್ಧವಾದ ಆತ್ಮದೊಂದಿಗೆ ಚೆಲ್ಲಾಟವಾಡುತ್ತಿದ್ದರೆ ಜಾಗ್ರತೆ, ಏಕೆಂದರೆ ನಿನ್ನ ಆತ್ಮವು ನಿನ್ನದಲ್ಲ, ಅದು ದೇವರಿಂದ ಬಂದಿರುವಂತ ಆತ್ಮವು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇವತ್ತು ಇದ್ದು ನಾಳೆ ಹೋಗುವುದಕ್ಕೆ ಏಕೆ ಈ ಜಂಜಾಟವು, ಏಕೆ ಈ ಪ್ರಯಾಸವು? ನೀನು ಪ್ರಯಾಸ ಪಡುವುದಾದರೆ ನಿನ್ನ ದೇವರಾದ ಯೆಹೋವನಿಗಾಗಿ ಪ್ರಯಾಸ ಪಡು. ಆಗ ನಿನ್ನ ಆತ್ಮವು ಉಲ್ಲಾಸಿಸುವುದು. ದೇವರಲ್ಲೇ ನಿನ್ನ ಆತ್ಮವು ಬಲ ಹೊಂದುವುದು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್.
ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ ನನ್ನೇಸುವೇ, ಇಹಲೋ.